Hi friends, welcome back to my YouTube channel. ಇದು Rashmi's vlogs. ಇವತ್ತು ನಾನು ನನ್ನ ಫ್ರೆಂಡ್ ಮನೆಗೆ ಪಿತೃಪಕ್ಷಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಇಲ್ಲಿ ಶಿಲ್ಪ ಅಂತ ಇದ್ದಾರೆ, ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ನನ್ನ ಕ್ಲೋಸ್ ಫ್ರೆಂಡ್ ಅವರು. ಅವ್ರ ಮನೆಗೆ ಹೋಗಿ ಮತ್ತೆ ಸಿಗುವ. ಮೊಬೈಲ್ ರಾಣಿ, ಹಾಯ್ ಮೇಡಮ್. ಇಷ್ಟೇ ಅವಳ ಕತೆ, ಬರೀ mobile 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 mobile.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅಷ್ಟೇ. ಶಿಲ್ಪನ ಮನೇಲಿ ಸಿಗ್ತೀನಿ ಮತ್ತೆ, ಬಾಯ್. ಶಿಲ್ಪನ ಮನೆಗೆ ಬಂದಿದ್ದೀನಿ ಇವಾಗ. ಬಜ್ಜಿ ಬಿಡ್ತಾ ಇದ್ದೀನಿ ನಾನೇ.
ಕೂತ್ಕೊಳ್ಳಲ್ಲಿ.
ಅವರು ಫೋಟೋ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಒಂದು ಕೈಲಿದು, ಒಂದು ಕೈಲಿದು. ಬಜ್ಜಿ ಮಾಡ್ತಾ ಇದ್ದೀವಿ. ಎಲ್ಲ ಅಡುಗೆ ಎಲ್ಲ ಮಾಡಿಟ್ಟಿದ್ದಾರೆ, ರೈಸ್ ಸಾಂಬಾರೆಲ್ಲ. ನನ್ನ ಫ್ರೆಂಡ್ ಹೋಳಿಗೆ ಮಾಡ್ತಾ ಇದ್ದಾರೆ. ಈ ಮಕ್ಕಳು ನಗಡ್ತಾ ಇದ್ದಾರೆ. ನಾನಿಲ್ಲಿ ಹಂಚ್ಕಾದ್ರೆ ಹೋಳಿಗೆ ಕಾಯಿಸ್ತೀನಿ ಅಷ್ಟೇ ಅಷ್ಟೇ. ಏ ಇವಳೊಬ್ಳು ಮುಖ ತೋರ್ಸಕ್ಕೆ ಹೇಳ್ತಾಳೆ.
ಕಳ್ಸಿ ಆಚೆ.
ಸೈಡ್ ಬರ್ರಿ ನೀ ಎಲ್ಲ ಅಮ್ಮು. ಅಯ್ಯ,
Why? Why? I don't understand.
ನೀನು ಹೋಳಿಗೆ ಕಲಿತಿದ್ಯಾ ನೋಡಿ. ಮತ್ತೆ ಮತ್ತೆ ಅಂಟ್ಕೊಂಡಿದ್ದೆ ಮತ್ತೆ.
ಓಯ್,
ಸಿಮ್ಮಲ್ಲಿದೆಯಾ?
ಅದ ನೋಡ ದೇವ್ರ ಮನೆ.
ಎಲ್ಲ ರೆಡಿ ಮಾಡಿದ್ದಾರೆ, ಫೋಟೋ ಎಲ್ಲ ಇಟ್ಟು ಏನೇನು ಇಡಬೇಕು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇವಾಗ ಪೂಜೆ ಶುರು ಮಾಡ್ತಾರೆ. ಅಡುಗೆಲ್ಲ ರೆಡಿಯಾಗಿದೆ. ಇವಾಗ ಪೂಜೆ ಪೂಜೆ ಮಾಡೋಕೆ ಬರ್ತಾರೆ ಅವ್ರ ಮನೆಯವ್ರು. ಇವಾಗ ಪೂಜೆ ಮುಗಿಸ್ಕೊಂಡು ಊಟ ಮಾಡಿ ಹೊರಡೋದು.
Electricity ಯಾವುದು? ಇಲ್ಲಿ ಏನು ಹೇಳ್ಯಾರ ಅವರು? Which of these are is poor ಅಂದ್ರೆ ಜಾಸ್ತಿ ಹರಿಯಕ್ಕೆ ಬಿಡಲ್ಲ, ಅಂದರೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುತ್ತೆ. ಯಾವುದು? Aluminium vessel, iron nail, graphite pencil, plastic plate. Which of these is poor conductor of heat and electricity? Heat ಮತ್ತು ಎಲೆಕ್ಟ್ರಿಸಿಟಿ ಎರಡನ್ನೂ ತಡೆಯುವಂಥದ್ದು. Aluminium vessel, iron nail, graphite pencil.
ಎಲ್ಲಿ ಅದ ಪುಡಿ ಮಾಡಬೇಡ, ವೇಸ್ಟ್ ಮಾಡಬೇಡ. ಒಳಗೆ ಹೋಗಿ
ನಿನ್ನ ಹತ್ರ ಪೆನ್ಸಿಲ್ ಐತಲ್ಲ, ಗ್ರಾಫೈಟ್ ಪೆನ್ಸಿಲ್, that.
ಓಕೆ ಅತಿ ಅಂತಿಲ್ಲ.
Plastic plate ಏನಾಗುತ್ತೆ? ಹೀಟಿಗೆ ಕರಗುತ್ತಾ? ಎಲೆಕ್ಟ್ರಿಸಿಟಿ ಬಿಡಲ್ಲ, ಕರೆಕ್ಟ್? ಹೀಟಿಗೆ ಕರಗುತ್ತಿಲ್ಲ. ಆದ್ರೆ ಎರಡನ್ನೂ ತಡೆಯುವಂಥದ್ದು ಯಾವುದು? ಗ್ರಾಫೈಟ್.
ಮಾಮ ನಡ್ರಿ, ಆಯ್ತು. ಹಾಂ,
Which of these animals need sharp canines?
Tiger.
Sharp ಹಾಂ
Tiger.
ಏನಾದ್ರು ತಿಳಿದಿಲ್ಲ ಅದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತಗೊಂಡು ಸರಿ ಅಮ್ಮ.
ಅಲ್ಲಿ ಚಂದಿಗೆ ಹಾಕು. ಹೋಗಿ ಸ್ವಯಂ ಬಗ್ಗಬೇಕು. ಹ್ಞೂ, ಸಾಕು.
ಸಾಕು ಬಿಡು.
ಲೋಬನ ಅನ್ನ ಕೊಡೋದು.
ಅನ್ನ ಕೊಡ, ಅನ್ನ ಕೊಡ. ಅದು ಇದನ್ನ ಹಾಕು, ಸ್ವಲ್ಪ ಹಾಕು. ಎದ್ದು ನಿಂತು ಹಾಕು.
ಎದ್ದು ನಿಂದಿರ್ಬೇಕು. ಹಾಂ, ನಮಸ್ಕಾರ ಮಾಡು, ಹಾಕಿ.
ಎರಡು ಕೈ ಹಿಡ್ಕೊ ಹಿಂಗ. ಹ್ಞೂ, ಕಮ್ಮಿ ಮಾಡು. ನಿಂಗೆ
ನೀ ಹಚ್ಚೋ.
ನೀ.
ತಡಿ.
ಹಾಕು.
ತಗೋ.
ನನಗಲ್ಲ.
ಮಕ್ಕಳೆಲ್ಲ ಊಟ ಕೂತಿದ್ದಾರೆ ಇವಾಗ.
ಹ್ಮ್, ಬೇಡ ಬೇಡ.
ಹೋಳಿಗೆ ಊಟ. ಹೇ, ಹೋಗ್ತಾ ಇದ್ದೀನಿ, ಬಾಯ್ ಬಾಯ್. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮನೆಗೆ ನಾವು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನನ್ನ ಫ್ರೆಂಡ್ ಮನೆಯಿಂದ ಇವಾಗ ಬಂದ್ವಿ. ಬಂದಾದಮೇಲೆ ಇವಾಗ ಇವತ್ತು ಸಂಡೇ. ನನ್ನ ಮಗಳು ಯಾವಾಗಲೂ ಪಿರಿಪಿರಿ ಮಾಡ್ತಾ ಇರ್ತಾಳೆ. ಎಲ್ಲ ಮಕ್ಕಳು ಎಲ್ಲ ಕಡೆ ಹೋಗ್ತಿರ್ತಾ ಇರ್ತಾರೆ. ಪಪ್ಪ ನೀನು ಎಲ್ಲೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ ಹೇಳ್ಬಿಟ್ಟು. ಹಾಂ,
ತನಕ ಇದು ಹಾಕೊಂಡೆ ತಲೆಗೆ.
ಬೇಡ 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 ಬೇಡ, ತಲೆಗೆ ಎಣ್ಣೆ ಹಾಕ್ಬೇಕು, ಸ್ವಲ್ಪ ತಡಿ, ಅರ್ಜೆಂಟ್ ಮಾಡಬೇಡ. ಎಲ್ಲ ಮಕ್ಕಳು ಎಲ್ಲ ಕಡೆ ತಿರ್ಗಕ್ಕೆ ಹೋಗ್ತಾರೆ ಸಂಡೇ ಅಂದಮೇಲೆ. ಪಾಪ ನೀನು ಎಲ್ಲೂ ಕರ್ಕೊಂಡು ಹೋಗಲ್ಲ, ಏನು ಮಾಡಲ್ಲ ಅಂತ ಹೇಳ್ಬಿಟ್ಟು ಏನೋ ಬೋಧನೆ ಮಾಡ್ತಾಯಿದ್ಲು. ಅದಕ್ಕೆ ಅವರಪ್ಪ ಇವತ್ತು ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಔಟ್ಸೈಡ್ ಹೋಗೋದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ವಾಚ್ ಮಾಡ್ತಿದ್ರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗುವ. ಬಾಯ್.
खत्म, bye bye, tata, good bye, गया.